Hello besties, welcome back to filmy story line. ಇವತ್ತು ನಾನು ರೀಸೆಂಟಾಗಿ ತೆಲುಗುನಲ್ಲಿ ರಿಲೀಸ್ ಆಗಿರೋಂಥ Siddartha Roy ಅನ್ನೋ ಇಂಟ್ರೆಸ್ಟಿಂಗ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಅಂಥ ಲೈಕ್ಸಿಂದ ಯೂಟ್ಯೂಬ್ ನನ್ನ ಚಾನಲ್ನ ಬೇರೆಯವ್ರಿಗೂ ಕೂಡ ಸಜೆಸ್ಟ್ ಮಾಡೋದ್ರಿಂದ ವಿತ್ ಸ್ಮೈಲ್ ಒಂದು ಲೈಕ್ ಮಾಡಿ, ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ಈ ಫಿಲ್ಮ್ನ ಹೀರೋ ಆಗಿರುವಂಥ ಸಿದ್ಧಾರ್ಥ್ ರಾಯ್ನ ನೋಡ್ತೀವಿ. ಮೂವಿ ಸ್ಟಾರ್ಟಿಂಗ್ನಲ್ಲೇ ಅವರು ಅವ್ರ ಲವರ್ ಆದ ಹಿಂದೂ ಈ ಫಿಲ್ಮ್ನ ಹೀರೋಯಿನ್ನ ಹುಡುಕೊಂಡು ಅವ್ರ ಮನೆಗೆ ಬಂದಿರ್ತಾರೆ. ಅವ್ರನ್ನ ಗೇಟ್ ಹತ್ರನೇ ನೋಡಿದಂಥ ಹಿಂದೂ ಪೇರೆಂಟ್ಸ್ ಹಾಗೆ ಅವ್ರ ಅಣ್ಣ ಎಲ್ಲರೂ ಕೂಡ ಇವನೀಗ ಮತ್ತೆ ಬಂದ ಅಂತ ಹೇಳಿ ರೂಮ್ ಒಳಗೋಗಿ ಲಾಕ್ ಆಗ್ತಾರೆ. ಇದನ್ನ ನೋಡ್ತಾ ಇದ್ರೆ ನಮ್ಗೆ ಅನ್ಸೋದೇನು ಅಂತಂದರೆ, ತುಂಬ ಸಲ ಸಿದ್ಧಾರ್ಥ್ ಈ ರೀತಿ ಬಂದು ಈ ಫ್ಯಾಮಿಲಿಗೆ ತೊಂದರೆ ಕೊಟ್ಟಿದ್ದಾನೆ ಅನ್ನೋದು ಗೊತ್ತಾಗತ್ತೆ. ಹಾಗೆಯೇ ಒಳಗೆ ಬಂದಂಥ ಸಿದ್ಧಾರ್ಥ್ ಒಳಗಿರೋ ಅಂಥ ಅಷ್ಟು ಇಂಟೀರಿಯರ್ಸ್ನು ಕೂಡ ಹೊಡೆದಾಕ್ತಾನೆ. ಹಾಗೆಯೇ ಅವ್ರ ಅಣ್ಣನ ಇಟ್ಕೊಂಡು ಇಂದು ಎಲ್ಲಿದ್ದಾಳೆ ಅಂತ ಹೇಳ್ದೇ ಇದ್ರೆ ನಿನ್ನನ್ನು ಇಲ್ಲೇ ಸಾಯಿಸ್ತೀನಿ ಅಂತ ಹೇಳಿ ಎದುರಿಸ್ತಾ ಇರೋವಾಗ ಇಂದು ಒಂದು ಹಾಸ್ಟೆಲಲ್ಲಿದ್ದಾಳೆ ಅನ್ನೋ ವಿಚಾರ ಗೊತ್ತಾಗತ್ತೆ. ಹಾಗೆ ಇಂದು ಪೇರೆಂಟ್ಸ್ ಅವಳ ಪಾಡಿಗಳನ್ನ ನೆಮ್ಮದಿಯಾಗಿರೋದಕ್ಕೆ ಬಿಡು, ಅವಳಿಗೆ ತೊಂದರೆ ಕೊಡಬೇಡ ಅಂತ ಹೇಳಿ ಕಾಲಿಡ್ದು ಬೇಡ್ಕೊಳ್ತಾರೆ. ಸೊ ಸಿದ್ಧಾರ್ಥ್ ಅಲ್ಲಿಂದ ಹೋಗೋವಾಗ ಅವ್ರ ಅಣ್ಣನ ಕಡೆ ತಿರುಗಿ, if in case ಏನಾದ್ರು ಇಂದು ಸಿಗದೆ ಹೋದರೆ ನಿನ್ನನ್ನಂತೂ ನಾನು ಬದುಕೋದಕ್ಕೆ ಬಿಡಲ್ಲ ಅಂತ ಹೇಳಿ ಅಲ್ಲಿಂದ ಹಿಂದೂನ ಹುಡುಕೊಂಡು ಹಾಸ್ಟೆಲಿಗೆ ಬರ್ತಾರೆ. ಆದರೆ ಈ ಕಡೆ ಆಲ್ರೆಡಿ ಮನೆಯನ್ನೆಲ್ಲ ಸಿದ್ಧಾರ್ಥ್ ಧ್ವಂಸ ಮಾಡಿ ಹೋಗಿರೋದ್ರಿಂದ ಮತ್ತೆ ಒಳಗಿರೋ ಅಂಥ ಇಂಟೀರಿಯರ್ಸ್ ಎಲ್ಲದನ್ನೂ ಕೂಡ ಹೊಸದಾಗಿ ತರಿಸಿಡ್ತಾ ಇರ್ತಾರೆ. ಯಾರು ಅಂತ ನೋಡಿದ್ರೆ ಅದು ಬೇರೆ ಯಾರು ಅಲ್ಲ, ಸಿದ್ಧಾರ್ಥ್ನ ತಂದೆನೇ ಆಗಿರ್ತಾರೆ. ಹಾಗೆಯೇ ಹಾಸ್ಟೆಲ್ಗೆ ಬಂದಂಥ ಸಿದ್ಧಾರ್ಥ್ ಅಲ್ಲೂ ಕೂಡ ತುಂಬಾ ದಾಂಧಲೆ ಮಾಡ್ತಾರೆ. ಆಗ್ಲೇ ಒಳಗಡೆ ಹೋದಂಥ ಸಿದ್ಧಾರ್ಥಿಗೆ ಇಂದು ಕಾಣಿಸ್ತಾಳೆ. ಇಂದು ಆಗ್ತಾನೆ ಫ್ರೆಶ್ ಅಪ್ ಆಗಿ ಹೊರಗಡೆ ಬರ್ತಾ ಇರ್ತಾಳೆ. ಅದನ್ನು ನೋಡಿದಂಥ ಸಿದ್ಧಾರ್ಥ್ ಹೊರಗಡೆ ಹೋಗ್ತೀನಿ ಅಂತ ಹೇಳೋವಾಗ, ನಿನಗೆ ಗೊತ್ತಿಲ್ದಿರ ಅಂಥದ್ದೇನಿದೆ, ಏನು ವಿಷಯ ಹೇಳು ಅಂತ ಕೇಳೋವಾಗ ಹಿಂದೂನ ಅಗ್ ಮಾಡ್ಕೊಂಡಂಥ ಸಿದ್ಧಾರ್ಥ್, ನೀನಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಇಂದು ಅಂತ ಹೇಳ್ತಾನೆ. ಅದಕ್ಕೆ ಇಂದು, ನಾನು ನಿನ್ನ ಜೊತೆಗಿದ್ರೆ ನಾನು ಕೂಡ ಸತ್ತೋಗ್ತೀನಿ ಅಂತ ಹೇಳಿ ಸಿದ್ಧಾರ್ಥ್ ಕೆನ್ನೆಗೊಂದು ಬಾರಿಸಿ ಅಲ್ಲಿಂದ ಹೊರಟೋಗ್ತಾಳೆ. ಸೊ ನಮಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಈ ಒಂದು ಸಿಚುಯೇಷನ್ ಒಂದು ವರ್ಷದ ಮುಂಚೆಗೆ ಹೋಗುತ್ತೆ. ಮುಂಚೆ ಸಿದ್ಧಾರ್ಥ್ಗೆ ಫೀಲಿಂಗ್ಸ್ ಅಂದರೆ ಏನು ಅನ್ನೋದೇ ಗೊತ್ತಿರೋದಿಲ್ಲ. ಈಗ ಇಂದುಗೋಸ್ಕರ ಇಷ್ಟು ದಾಂಧಲೆ ಮಾಡ್ತಿರೋ ಅಂತ ಸಿದ್ಧಾರ್ಥ್ ಈ ಮುಂಚೆ ಹೇಗಿದ್ದ ಅಂತಂದರೆ, ಸಿದ್ಧಾರ್ಥ್ ಓದ್ತಾ ಇದ್ದಂಥ ಕಾಲೇಜಿಗೆ ಇಂದು ಕೂಡ ಫೈನಲ್ ಇಯರಲ್ಲಿ ಜಾಯ್ನ್ ಆಗಿರ್ತಾರೆ. ಹಾಗೆಯೇ ಜಾಯ್ನಿಂಗ್ ದಿವಸನೇ ಕಂಪ್ಯೂಟರ್ ಲ್ಯಾಬ್ ಇದ್ದಿದ್ರಿಂದ ಆ ಒಂದು ಕ್ಲಾಸಿಗೆ ಅಟೆಂಡ್ ಮಾಡಲಿಕ್ಕೆ ಅಂತ ಹೋದಾಗ ಗೊತ್ತಾಗುತ್ತೆ Siddartha Roy ಮತ್ತೊಂದು ಹುಡುಗಿ ಜೊತೆಗೆ ಕಂಪ್ಯೂಟರ್ ಲ್ಯಾಬ್ನಲ್ಲಿ ಪ್ರೈವೇಟ್ ಆಗಿ ಇರ್ತಾನೆ. ಸೊ ಇಂದುನ ನೋಡ್ತಾ ಇದ್ದಂಥ Siddartha Roy ಆಚೆ ಕಡೆ ನಿಂತ್ಕೊಂಡು ವೆಯ್ಟ್ ಮಾಡು, ಯಾರಾದರೂ ಲ್ಯಾಬ್ ಒಳಗಡೆ ಬಂದರೆ ಅವ್ರಿಗೆ ಬಿಡಬೇಡ ಅಂತ ಹೇಳಿ ಕಳಿಸ್ತಾನೆ. ಸರಿ ಅನ್ಕೊಂಡಂತ ಹಿಂದೂ ಕೂಡ ಸುಮ್ಮನೆ ಆಚೆ ಬಂದ್ಬಿಡ್ತಾಳೆ. ಹಾಗೆಯೇ ನೆಕ್ಸ್ಟ್ ಡೇ ಮಾರ್ನಿಂಗು ಕಾಲೇಜಿಗೆ ಬಂದಂಥ ಹಿಂದೂ ಸಿದ್ಧಾರ್ಥ್ನ ಅಬ್ಸರ್ವ್ ಮಾಡುವಾಗ ಸಿದ್ಧಾರ್ಥ್ ಮನೆಯಿಂದ ದೊಡ್ಡ ಕಾರಲ್ಲಿ ಬಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡ್ತಾನೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂಥ ಹಿಂದೂಗಂತೂ ಏನಪ್ಪ ಈ ಹುಡುಗ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೇನೆ ಕ್ಲಾಸಸ್ನ ಹಿಂದೂ ಅಟೆಂಡ್ ಮಾಡೋವಾಗ ಸೇಮ್ ಕ್ಲಾಸೇ ಸಿದ್ಧಾರ್ಥ್ ಕೂಡ ಇರ್ತಾನೆ. ಆ ಕ್ಲಾಸಿಗೆ ಅವ್ನು ಲೇಟಾಗಿ ಬರೋದಲ್ದೇ ಒಂದು ಕ್ಲಾಸ್ ಅಟೆಂಡ್ ಮಾಡಲಿಕ್ಕೆ ಬೇಕಾದಂಥ ಒಂದು ಬೇಸಿಕ್ ಸಬ್ಜೆಕ್ಟ್ಸ್ನ ಕೂಡ ತಂದಿರೋದಿಲ್ಲ. ಪಕ್ಕದಲ್ಲಿ ಕೂತಿದ್ದಂಥವನೇ ಸಿದ್ಧಾರ್ಥಿಗೆ ಒಂದು ಪೇಪರ್ನ ಹರಿದು ಕೊಟ್ಟಿಲ್ದಲ್ದೇ ಅವನದೇ ಒಂದು ಪೆನ್ ಕೊಡ್ತಾನೆ. ಸ್ವಲ್ಪ ಹೊತ್ತು ನೋಟ್ ಮಾಡ್ಕೊಂಡಂಥ ಸಿದ್ಧಾರ್ಥ್ ಹೇಳ್ದೆ ಕೇಳದೆ ಕ್ಲಾಸಿಂದ ಸುಮ್ಮನೆ ಆಚೆ ಕಡೆ ಎದ್ದೋಗ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಹೀರೋಯಿನ್ಗಂತೂ ಫುಲ್ ತಲೆ ಕೆಟ್ಟೋಂಗಾಗುತ್ತೆ. ಏನಪ್ಪ ಇದು, ಇವನೇನಾದ್ರೂ ರೆಕಮೆಂಡೆಡ್ ಸ್ಟೂಡೆಂಟಾ, ಅದಕ್ಕೋಸ್ಕರನೇ ಇವನಿಗೆ ಇಷ್ಟಕ್ಕೊಂದು ಲಿಬರ್ಟಿ ಬಿಟ್ಟಿದಾರಾ ಅನ್ಸೋದಕ್ಕೆ ಸ್ಟಾರ್ಟ್ ಆಗತ್ತೆ. ಸಿದ್ಧಾರ್ಥ್ನ ಕ್ಯಾರೆಕ್ಟರ್ ಹಿಂದೂಗೆ ತುಂಬಾನೇ ಕನ್ಫ್ಯೂಷನ್ ತರಿಸ್ತಾ ಇರುತ್ತೆ. ಯಾಕೆ ಅಂತಂದ್ರೆ ದೊಡ್ಡ ಕಾರಲ್ಲಿ ಬಂದರೂ ಕೂಡ ಒಂದು ಸ್ಲಿಪ್ಪರ್ ಕೂಡ ಹಾಕ್ತಾ ಇರೋದಿಲ್ಲ. ಹಾಗೇನೆ ಕ್ಲಾಸಿಗೆ ಬಂದೇನೆ ಅವನು ಫ್ರೆಶ್ ಅಪ್ ಆಗ್ತಾ ಇರ್ತಾನೆ. ಹಾಗೆ ಯಾವಾಗ ನೋಡಿದ್ರು ಕೂಡ ಓದ್ತಾ ಇರ್ತಾನೆ. ಕ್ಲಾಸಸ್ಸು ಕೂಡ ಕರೆಕ್ಟಾಗಿ ಅಟೆಂಡ್ ಮಾಡ್ತಾ ಇರೋದಿಲ್ಲ. ಇದೆಲ್ಲದು ಕೂಡ ಇಂದುಗೆ ಅವನ ಮೇಲೆ ಅಟ್ರಾಕ್ಟ್ ಆಗೋ ರೀತಿ ಮಾಡ್ತಾ ಇರುತ್ತೆ. ಹೀಗಿರುವಾಗಲೇ ಒಂದು ದಿವಸ ಕ್ಲಾಸಿಗೆ ಬಂದಂಥ ಸಿದ್ಧಾರ್ಥ್ ಅವನ ಪಾಡಿಗೆ ಅವ್ನು ಕುತ್ಕೊಂಡು ಹಾಗೆ ಎದ್ದೋಗುವಾಗ ಹೊಸ ಲೆಕ್ಚರರ್ ಆಗಿರೋದ್ರಿಂದ ಅವ್ರಿಗೆ ಸಿದ್ಧಾರ್ಥ್ ಬಗ್ಗೆ ಗೊತ್ತಿರೋದಿಲ್ಲ. ಹಾಗೇನೆ ಮಾಡ್ತಾ ಇದ್ದಂಥ ಪಾಠದ ಬಗ್ಗೆ ಕ್ವೆಶನ್ ಕೇಳ್ತಾರೆ. ಇದಕ್ಕೆ ಸಿದ್ಧಾರ್ಥ್ ಕರೆಕ್ಟಾಗಿ ಆನ್ಸರ್ ಮಾಡ್ತಾನೆ. ಇದನ್ನ ನೋಡಿದಂಥ ಹಿಂದೂಗೆ ಶಾಕ್ ಆಗುತ್ತೆ. ಯಾಕೆ ಅಂತಂದ್ರೆ ಇಂದು ಸಿದ್ಧಾರ್ಥ್ ಒಬ್ಬ ರೆಕಮೆಂಡೆಡ್ ಸ್ಟೂಡೆಂಟು, ಲೇಜಿ ಫೆಲೋ ಹೀಗೆಲ್ಲ ಅನ್ಕೊಂಡಿರ್ತಾಳೆ. ಅಂಥದ್ರಲ್ಲಿ ಇಷ್ಟಕ್ಕೊಂದು ನಾಲೆಡ್ಜ್ ಇದೆಯಲ್ಲ ಅಂತ ಶಾಕ್ ಆಗತ್ತೆ. ಹಾಗೇನೆ ಪಕ್ಕದಲ್ಲಿದ್ದಂಥ ಕ್ಲಾಸ್ಮೇಟ್ನ ವಿಚಾರಿಸೋವಾಗ ಅವನೊಬ್ಬ ಬಾರ್ನ್ ಜೀನಿಯಸ್ ಅಂತ ಹೇಳಿ ತುಂಬಾನೇ ಬಿಲ್ಡಪ್ ಕೊಡ್ತಾಳೆ. ಸೊ ಇಲ್ಲಿಗೆ ಸೀನ್ ಕಟ್ಟಾಗಿ ಪ್ರೆಸೆಂಟ್ ಸೀನ್ ನಲ್ಲಿ ನಾರ್ತ್ ಝೋನ್ ಅಲ್ಲಿ ACP ಆಗಿರುವಂತ ಪೃಥ್ವಿ ಅನ್ನೋರ್ನ ನೋಡ್ತೀವಿ. ಅವರು ಸೈಕಾಲಜಿನಲ್ಲಿ PhD ಕೂಡ ಮಾಡಿರ್ತಾರೆ. ಸಿದ್ಧಾರ್ಥ್ ನಡೆಸಿದಂಥ ದಾಂಧಲೆಗೆ ತುಂಬಾನೇ ಬೇಸತ್ತೋದಂಥ ಇಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರಿಂದ ACP ಸಿದ್ಧಾರ್ಥನ ಅರೆಸ್ಟ್ ಮಾಡ್ದಾನೆ ಸೀದಾ ಅವ್ರ ಮನೆಗೆ ಕರ್ಕೊಂಡು ಬಂದಿರ್ತಾರೆ. ಯಾಕೆ ಅಂತಂದ್ರೆ ಸಿದ್ಧಾರ್ಥನ ತಂದೆ ACPಗೆ ಫ್ರೆಂಡ್ ಆಗಿರ್ತಾರೆ. ಹಾಗೇನೆ ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಹೇಳ್ತಾರೆ, ಏನು ತೊಂದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ, ನಾನು ಸೈಕಾಲಜಿನಲ್ಲಿ PhD ಮಾಡಿರೋದ್ರಿಂದ ನಿಮ್ಮ ಮಗನಿಗೆ ಬೇಕಾದಂಥ ಸಹಾಯನ ನಾನು ಮಾಡಬಲ್ಲೆ ಅಂತ ಹೇಳಿದ್ರಿಂದ ಸಿದ್ಧಾರ್ಥ್ನ ಚೈಲ್ಡ್ಹುಡ್ ಲೈಫ್ ಬಗ್ಗೆ ಅವರಮ್ಮ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಿದ್ಧಾರ್ಥ್ ತಂದೆ ತಾಯಿಗೆ 10 ವರ್ಷದಿಂದ ಮಕ್ಕಳಿರೋದಿಲ್ಲ. ಸೊ ಇದಾದ್ಮೇಲೆ ಸಿದ್ಧಾರ್ಥ್ ಹುಟ್ಟಿರ್ತಾನೆ. ಒಬ್ಬನೇ ಮಗ, ತುಂಬ ಪ್ರೀತಿಯ ಮುದ್ದಿನ ಮಗ ಆಗಿರ್ತಾನೆ. ಸಿದ್ಧಾರ್ಥ್ ತಂದೆ ಮನೆಯಲ್ಲೇನೆ ಲೈಬ್ರರಿ ಓಪನ್ ಮಾಡಿರ್ತಾರೆ. ಅವರೊಬ್ರು ಸ್ಕೂಲ್ ಟೀಚರ್ ಆಗಿರ್ತಾರೆ. ಸಿದ್ಧಾರ್ಥ್ನ ತಾಯಿಗೆ ಕೆಲಸ ಇರುವಾಗಲೆಲ್ಲ ಅವ್ರ ಮಗನ ಅವ್ರ ಗಂಡನ ಕೈಲಿ ಕೊಟ್ಟು ಹೋಗ್ತಾ ಇರ್ತಾರೆ. ಅವ್ರಿಗೆ ಬುಕ್ಸ್ ಓದೋದು ಅಂತಂದರೆ ತುಂಬಾ ಆಸೆ ಇರುತ್ತೆ. ಇದರಿಂದ ಇದು ಅವ್ರ ಮಗನಿಗೂ ಕೂಡ ಟ್ರಾನ್ಸ್ಫರ್ ಆಗುತ್ತೆ.
ಸಿದ್ಧಾರ್ಥ್ ಕೂಡ ಯಾವಾಗಲೂ ಬುಕ್ಸ್ ಜೊತೆಗೆ ಆಟ ಆಡ್ತಾ ಇರ್ತಾನೆ. ಬುಕ್ಸ್ ಅಂತಂದರೆ ಜೀವನ ಆಗೋಗಿರುತ್ತೆ. ಯಾವಾಗಲೂ ಕೂಡ ಬುಕ್ಸ್ ಜೊತೆಗೆ ಆಟ ಆಡ್ತಿದ್ದಂಥ ಸಿದ್ಧಾರ್ಥನ 7ನೇ ವಯಸ್ಸಿನಿಂದ ಬುಕ್ಸ್ನ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನಿಗೆ ಅರ್ಥ ಆಗುತ್ತೋ ಬಿಡುತ್ತೋ, ಆದರೆ ಯಾವಾಗಲೂ ಬುಕ್ಸ್ ಓದ್ತಾ ಇರ್ತಾನೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂಥ ಅವ್ರ ತಾಯಿಗೆ ಗಾಬರಿ ಆಗುತ್ತೆ. ನನ್ನ ಮಗ ಇದೇ ಥರ ಬುಕ್ಸ್ ಓದ್ತಾ ಕೂರಬಾರ್ದು ಅಂತ ಆಚೆ ಕಡೆ ಆಟಾಡೋಕ್ಕೆ ಕಳಿಸಿದ್ರು ಕೂಡ ವಾಪಸ್ ಬುಕ್ ಓದೋದಕ್ಕೇ ಬರ್ತಾ ಇರುತ್ತೆ. ಸಿದ್ಧಾರ್ಥನ ತಾತ ಇರಲಿ ಬಿಡು ಪರವಾಗಿಲ್ಲ, ಅವನಿಗೇನಿಷ್ಟನೋ ಅದನ್ನೇ ಮಾಡಲಿ ಅಂತ ಹೇಳಿದ್ರಿಂದ ಅವ್ರ ತಾಯಿ ಕೂಡ ಸುಮ್ಮನೆ ಆಗ್ತಾರೆ. ಹೀಗಿರುವಾಗಲೇ ಒಂದು ದಿವಸ ಸಿದ್ಧಾರ್ಥ್ ಮೇಲ್ಗಡೆ ಶೆಲ್ಫ್ನಿಂದ ಬುಕ್ ತೆಗೆಯುವಾಗ ಕೆಳಗಡೆ ಬಿದ್ದು ಕೈ ಗಾಯ ಆಗ್ಬಿಡುತ್ತೆ. ಆದರೂ ಕೂಡ ತುಂಬಾ ನಾರ್ಮಲ್ ಆಗಿದ್ದಂಥ ಸಿದ್ಧಾರ್ಥನ ನೋಡಿದಂಥ ಅವ್ರ ತಾಯಿ ಏನಕ್ಕೆ ಕೈ ನೋವ್ತಾ ಇಲ್ವಾ ಅಂತ ಕೇಳುವಾಗ, if in case ನಾನೇನಾದರೂ ಅತ್ರೆ ಕೈಯಲ್ಲಾದಂಥ ನೋವು ಹೊರಟೋಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಅವರಮ್ಮ ಫಸ್ಟ್ ಏಡ್ ಬಾಕ್ಸ್ ತರೋಷ್ಟ್ರೊಳಗಾಗ್ಲೇ ಯಾವುದೇ ಭಾವನೆ ಇಲ್ಲದ ರೀತಿ ಬುಕ್ಸ್ ಓದ್ತಾ ಇರ್ತಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂಥ ಅವ್ರ ಅಮ್ಮನಿಗಂತೂ ತುಂಬಾ ಶಾಕ್ ಆಗುತ್ತೆ. ಹೀಗಿರುವಾಗಲೇ ಒಂದು ದಿವಸ ಸಿದ್ಧಾರ್ಥನ ತಾತ ಸತ್ತೋಗ್ತಾರೆ. ಸೊ ಇದನ್ನ ನೋಡಿದಂಥ ಅವ್ರ ತಂದೆ ತುಂಬ ಬೇಜಾರಿನಿಂದ ಸಿದ್ಧಾರ್ಥನ ಹಗ್ ಮಾಡ್ಕೊಳ್ಳೋವಾಗ, ಇವತ್ತಲ್ಲ ನಾಳೆ ಅವ್ರು ಸಾಯ್ತಾರೆ ಅಂತ ನಿಮಗೆ ಗೊತ್ತಿತ್ತಲ್ವಾ, ಹಾಗೆಯೇ ಭೂಮಿ ಇರೋ ತನಕ ಯಾರೂ ಕೂಡ ಶಾಶ್ವತ ಅಲ್ಲ, ಸೊ ಈ ವಿಷಯ ನಿಮ್ಗಿನ್ನೂ ಕೂಡ ಅರ್ಥ ಆಗಿಲ್ವಾ ಅಂತ ಹೇಳಿ ಅಲ್ಲಿಂದ ಯಾವುದೇ ಭಾವನೆ ಇಲ್ದೇ ಹೊರಟೋಗ್ತಾನೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂಥ ಸಿದ್ಧಾರ್ಥನ ತಂದೆಗೆ ತುಂಬಾ ಬೇಜಾರಾಗತ್ತೆ. ಹೀಗೆ ಬಿಟ್ಟರೆ ನನ್ನ ಮಗನಿಗೆ ಏನಾರು ಆಗ್ಬಿಡ್ತಾನ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈಗಿರುವಾಗಲೇ ಒಂದು ದಿವಸ ಸಿದ್ಧಾರ್ಥ ಸ್ವಲ್ಪ ಮಟ್ಟಿಗೆ ಬೆಳೆದು ದೊಡ್ಡವನಾಗ್ತಾನೆ. ಹಾಗೆಯೇ ಅವರಮ್ಮನ ಹತ್ರ ನನಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾನೆ. ಸೊ ಅವರಮ್ಮ ನಿನಗೋಸ್ಕರ ಏನಾದರೂ ಪ್ರಿಪೇರ್ ಮಾಡಿಕೊಂಡು 2 ಮಿನಿಟ್ಸಲ್ಲಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. 2 ಮಿನಿಟ್ಸ್ ಆದರೂ ಕೂಡ ಸಿದ್ಧಾರ್ಥನ ತಾಯಿ ಬರದೇ ಇರೋದು ನೋಡಿ ಸುತ್ತಮುತ್ತ ನೋಡಿದಂಥ ಸಿದ್ಧಾರ್ಥ್ ಅಲ್ಲಿರುವಂಥ ಮರ ಗಿಡಗಳನ್ನೆಲ್ಲ ಅಬ್ಸರ್ವ್ ಮಾಡ್ತಾನೆ. ಹಾಗೆಯೇ ತಿನ್ನೋದಕ್ಕೆ ಸೂಕ್ತವಾಗಿರುವಂಥ ಗಿಡದ ಎಲೆಗಳನ್ನು ಕಿತ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವರಮ್ಮ, ನಿನ್ನ ನಾಲ್ಗೆಗೆ ರುಚಿಯಾಗಿರೋ ಅಂಥದ್ದನ್ನ ತಗೊಂಡು ಬಂದಿದ್ದೀನಿ, ನೀನು ನೋಡಿದ್ರೆ ಈ ಥರ ಸೊಪ್ಪು ತಿಂತಾ ಇದೆಯಲ್ಲ ಅಂತ ಹೇಳಿದ್ರು ಕೂಡ ಟೇಸ್ಟ್ ಅನ್ನೋದು ಪರ್ಸ್ನಲ್ ಪ್ರೆಷರ್ ಅಷ್ಟೇ, ನನಗೆ ಆ ಪರ್ಸ್ನಲ್ ಪ್ರೆಷರ್ನ ಅವಶ್ಯಕತೆ ಇಲ್ಲ ಅಂತ ಹೇಳಿ ಸೊಪ್ಪನ್ನೇ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆಯೇ ಈಗಿರುವಾಗಲೇ ಒಂದು ದಿವಸ ಅವನನ್ನು ಹುಡ್ಕಾಡೋದಕ್ಕೆ ಮನೆಯವರು ಹಾಗೆ ಫ್ರೆಂಡ್ಸ್ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡ್ತಾರೆ. ನೋಡಿದ್ರೆ ಸಿದ್ಧಾರ್ಥ್ ರೋಡ್ ಮೇಲೇ ಮಲಗಿರ್ತಾನೆ. ಅವನ ಫ್ರೆಂಡು ನಿದ್ರೆ ಬಂದರೆ ಆರಾಮ್ಸೆ ಬೆಡ್ರೂಮ್ನಲ್ಲಿ AC ಹಾಕ್ಕೊಂಡು ಮಲ್ಗೋದು ಬಿಟ್ಟು ಏನಿದು ಈ ರೀತಿ ಬಂದು ರೋಡಲ್ಲಿ ಮಲಗಿದೆಯಲ್ಲ ಅಂತಂದರೆ, ನಿದ್ರೆ ಬಂದರೆ ನಿದ್ರೆ ಮಾಡಬೇಕು, ಅದಕ್ಕೆ AC room ಅದು ಇದು ಅನ್ನೋ ಭೇದ ಏನಿಲ್ವಲ್ಲ ಅಂತ ಹೇಳಿ ರೋಡ್ನಲ್ಲೇ ಮಲ್ಕೊಳ್ತಾನೆ. ಹಾಗೆಯೇ ಅವ್ರ ತಂದೆ ಸಿದ್ಧಾರ್ಥಿಗೆ ಎಚ್ಚರ ಆಗೋವರೆಗೂ ಕೂಡ ವೆಯ್ಟ್ ಮಾಡಿ ಅವನನ್ನ ಮನೆ ಕರ್ಕೊಂಡು ಹೋಗ್ತಾರೆ. ಸೊ ಸಿದ್ಧಾರ್ಥ್ ಇದೇ ಥರ ಪ್ರತಿಯೊಂದು ವಿಷಯದಲ್ಲೂ ಕೂಡ ಲಾಜಿಕ್ನ ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರ್ತಾನೆ. ಸಿದ್ಧಾರ್ಥ್ ಮನೆಯಿಂದ ಆಚೆ ಕಡೆನೇ ಹೋಗದೆ ಇರೋದನ್ನ ಅಬ್ಸರ್ವ್ ಮಾಡಿದಂಥ ಸಿದ್ಧಾರ್ಥನ್ ತಂದೆ ತಾಯಿ ಮನೇಲಿದ್ದಂಥ ಲೈಬ್ರರಿನ ಕ್ಲೋಸ್ ಮಾಡಬೇಕು ಅಂತ ಅನ್ಕೊಂಡು ಕ್ಲೋಸ್ ಮಾಡ್ತಾರೆ. ಹಾಗೇನೆ ಅವನನ್ನ ಹೇಗಾದ್ರೂ ಸರಿ ಮನೆಯಿಂದ ಆಚೆ ಹೋಗೋ ರೀತಿ ಮಾಡಬೇಕು ಅಂತ ಅನ್ಕೊಂಡಂಥವ್ರು ಮನೆ ಪಕ್ಕದಲ್ಲೇನೆ ಒಂದು ಕಾಲೇಜ್ನ ಓಪನ್ ಮಾಡ್ತಾರೆ. ಸಿದ್ಧಾರ್ಥಿಗೆ ಬೇಕಾಗಿರುವಂಥ ಅಷ್ಟು ಫೆಸಿಲಿಟೀಸು ಕೂಡ ಕಾಲೇಜಲ್ಲಿ ಸಿಗೋ ರೀತಿ ಮಾಡ್ತಾರೆ. ಹೀಗಿರುವಾಗಲೇ ಒಂದು ದಿವಸ ಕಾಲೇಜ್ನ ಎರಡು ಗ್ರೂಪ್ ಅವರು ಕೂಡ ಜಗಳ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಗೊತ್ತಿಲ್ಲದೇ ಇರುವಂಥ ಕಾಲೇಜ್ನ ಗ್ರೂಪ್ನ ಎದುರು ಪಾರ್ಟಿಯವನು ಸಿದ್ಧಾರ್ಥಿಗೆ ತುಂಬ ಕೆಟ್ಟ ಪದದಿಂದ ಬೈತಾನೆ. ಸೊ ಇದನ್ನ ಕೇಳಿಸ್ಕೊಂಡ ಸಿದ್ಧಾರ್ಥ ಯಾವುದೇ ಫೀಲಿಂಗ್ಸ್ ಇಲ್ದೇ ಬಹಳ ಸಮಾಧಾನದಿಂದ ಅವನಿಗೆ ಕೊಡಬೇಕಾದಂಥ ಜವಾಬ್ನ ಕೊಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಮೈ ಮೇಲೆ ಪ್ರಜ್ಞೆನೇ ಇಲ್ದಾನೆ ಮಲ್ಕೊಂಡಿದ್ದಂಥ ಸಿದ್ಧಾರ್ಥಿಗೆ ಎಚ್ಚರ ಆಗತ್ತೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂಥ ACP ನಿಜವಾಗ್ಲೂ ಏನ್ ನಡೀತು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಸೀದಾ ಹೀರೋಯಿನ್ ಹತ್ರನೇ ಬರ್ತಾರೆ. ಹಾಗೆ ಇಂದು ಹೇಳೋದೇನು ಅಂತಂದ್ರೆ, ಸಿದ್ಧಾರ್ಥ್ ಇಷ್ಟ್ರ ಮಟ್ಟಿಗೆ ಜೀನಿಯಸ್ ಅಂತ ಇಂದುಗೆ ಗೊತ್ತಾದ್ಮೇಲಂತೂ ಪ್ರತಿ ದಿವಸನೂ ಕೂಡ ಸಿದ್ಧಾರ್ಥನ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸಿದ್ಧಾರ್ಥನ ಪ್ರತಿಯೊಂದು ಮೂಮೆಂಟ್ಸ್ಗೂ ಕೂಡ ಇಂದು ಅಟ್ರಾಕ್ಟ್ ಆಗ್ತಾ ಇರ್ತಾಳೆ. ಹಾಗೇನೆ ಇಂದು ಎದುರುಗಡೆನೆ ಒಂದು ಹುಡುಗಿ ಸಿದ್ಧಾರ್ಥನ ಪ್ರಪೋಸ್ ಮಾಡಿದಾಗ ಸಿದ್ಧಾರ್ಥ ನನ್ನ ರೀತಿಯಲ್ಲಿ ಹೇಳಬೇಕು ಅಂತಂದರೆ ನನಗೆ ಲವ್ ಅಂದ್ರೇ ಬೇರೆ ಅಂತ ಹೇಳಿ ಅವಳನ್ನ ಅಲ್ಲಿಂದ ಕಳಿಸ್ಬಿಡ್ತಾನೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂಥ ಇಂದು ಅವಳ ಫ್ರೆಂಡ್ ಹತ್ರ ಸಿದ್ಧಾರ್ಥ ಬಗ್ಗೆ ಹೇಳು ಅಂತ ಕೇಳೋವಾಗ ಸಿದ್ಧಾರ್ಥಿಗೆ ನಿದ್ರೆ ಆಗಿರ್ಬೋದು, ಊಟ ಆಗಿರ್ಬೋದು, ಹಾಗೆಯೇ ಸೆಕ್ಸ್ ಆಗಿರ್ಬೋದು ಎಲ್ಲವೂ ಕೂಡ ಒಂದೇ ಅಂತ ಹೇಳ್ತಾಳೆ. If in case ಏನಾದರೂ ಹಸುವಾದರೆ ಇಲ್ಲಿರೋ ಅಂಥ ಎಲೆನೇ ಕಿತ್ಕೊಂಡು ತಿಂತಾನೆ. ಹಾಗೆಯೇ ಮಲಗಬೇಕು ಅಂತ ಅನ್ಸಿದ್ರೆ ಇಲ್ಲೇ ಮಲ್ಕೊಳ್ತಾನೆ. ಹಾಗೇನೆ ಅವನಿಗೇನಾದ್ರೂ ಫಿಸಿಕಲ್ ರಿಲೇಷನ್ಶಿಪ್ ಬೇಕು ಅಂತಂದರೆ ನಾನು ನೀನು ಎಲ್ಲ ಕೂಡ ಒಂದೇ ಅಂತ ಹೇಳ್ತಾಳೆ. ಹೀಗಿರುವಾಗಲೇ ಒಂದು ದಿವಸ ಅಲ್ಲೇನೆ ಇಂದು ಕೂತಿರೋವಾಗ ಸಿದ್ಧಾರ್ಥಿಗೆ ಫಿಸಿಕಲ್ ರಿಲೇಷನ್ಶಿಪ್ ಬೇಕು ಅಂತ ಅನ್ಸತ್ತೆ. ಈ ರೀತಿ ಅನ್ಸಿ ಇಂದು ಹತ್ರ ಬರೋವಾಗ್ಲೇನೆ ಮಧ್ಯದಲ್ಲಿ ಅಲ್ಲೇ ಗುಡಿಸ್ತಾ ಇದ್ದಂತ ಒಬ್ಳು ಲೇಡಿ ಸಿಗ್ತಾಳೆ. ಅವಳನ್ನ ನೋಡ್ದಂತ ಸಿದ್ಧಾರ್ಥ್ ಇಂದುನ ಬಿಟ್ಟು ಆ ಲೇಡಿಗೆ ಕನ್ವಿನ್ಸ್ ಮಾಡಿ ಅವಳನ್ನ ಅಲ್ಲಿಂದ ಕರ್ಕೊಂಡು ಹೊರಟೋಗ್ತಾನೆ. ಇಂದು ಅವ್ರನ್ನ ಫಾಲೋ ಮಾಡ್ಕೊಂಡು ಬರ್ತಾಳೆ. ಹಾಗೇನೆ ಸಿದ್ಧಾರ್ಥಿಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದನ್ನ ಕಾಲೇಜ್ ಅನ್ಕೊಂಡಿದ್ಯಾ, ಏನ್ ಅನ್ಕೊಂಡಿದ್ಯಾ, ಈ ರೀತಿ ಎಲ್ಲ ಮಾಡಿದ್ರೆ ನಾನು ಪ್ರಿನ್ಸಿಪಲ್ ಹತ್ರ ಕಂಪ್ಲೇಂಟ್ ಮಾಡಬೇಕಾಗತ್ತೆ ಅಂತ ಈ ರೀತಿ ಬೈತಾ ಇರುವಾಗ್ಲೇನೆ ಅಲ್ಲಿಗೆ ಬಂದಂತ ಹಿಂದೂ ಫ್ರೆಂಡು ಈ ಕಾಲೇಜೇ ಅವಂದು ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಇಂದುಗೂ ಕೂಡ ಶಾಕ್ ಆಗತ್ತೆ. ಹಾಗೇನೆ ಇಷ್ಟು ದಿವಸ ಸಿದ್ಧಾರ್ಥನ ಫಾಲೋ ಮಾಡ್ತದ್ದಂತ ಇಂದು ಇನ್ಮೇಲಿಂದ ಅವಳಾಯ್ತು ಅವಳ ಪಾಡಾಯ್ತು ಅಂತ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮತ್ತೆ ಸಿದ್ಧಾರ್ಥ್ ಯಥಾ ಪ್ರಕಾರ ಇಂದುನ ಹುಡ್ಕೊಂಡು ಅವಳ ಹಾಸ್ಟೆಲ್ಗೆ ಬರ್ತಾನೆ. ಆದರೆ ಅಲ್ಲೇ ಇದ್ದಂಥ ಹಿಂದೂ ಅಣ್ಣ ಸಿದ್ಧಾರ್ಥಿಗೆ ತುಂಬಾನೇ ಹೊಡೆದು ಅಲ್ಲಿಂದ ಹೊರಟೋಗ್ತಾನೆ. ಅಷ್ಟು ಇಂಜುರಿಯಲ್ಲಿ ಸಿದ್ಧಾರ್ಥ ಮಲಗಿರೋವಾಗ ಅವನನ್ನ ನೋಡ್ಲಿಕ್ಕೆ ಅಂತ ಸಿದ್ಧಾರ್ಥನ ಅತ್ತೆ ಮಗಳು ರಾಧಾ ಬಂದು, ಸಾಕು ಬಾವ, ಈಗಲಾದ್ರೂ ಬಾ ನಡಿ ಮನೆಗೆ ಹೋಗೋಣ ಅಂತ ಹೇಳಿದ್ರು ಕೂಡ ನನಗಿಂದು ಬೇಕು ರಾಧಾ, ನನಗೆ ಒಂದೇ ಒಂದ್ಸಲ ಅವಳಿಗೆ ಮಾತಾಡೋಕೆ ಹೇಳು ರಾಧಾ, ನನಗಿಂದು ಬೇಕು ರಾಧಾ ಅಂತ ಹೇಳಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂಥ ACP ಅವ್ರ ಲೈಫ್ನಲ್ಲಿ ಏನು ನಡೆದಿದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಪುನಃ ಇಂದು ಹತ್ರ ಮಾತಾಡಲಿಕ್ಕೆ ಅಂತ ಬರ್ತಾರೆ. ಹಾಗೆಯೇ ಇನ್ಸ್ಪೆಕ್ಟರ್ ACP ಅನ್ಕೊಂಡಿರ್ತಾರೆ, ಯಾವಾಗಲೂ ಕೂಡ ಇಂದುನೇ ಸಿದ್ಧಾರ್ಥ್ ಹಿಂದೆ ಮುಂದೆ ತಿರುಗ್ತಾ ಇದ್ದಿದ್ರಿಂದ ಇಂದುನೇ ಪ್ರಪೋಸ್ ಮಾಡಿರ್ಬೋದು ಅಂತ. ಆದರೆ ಇಂದು ಹೇಳ್ದಂಥ ಮಾತಿಂದ ಗೊತ್ತಾಗುತ್ತೆ ಸಿದ್ಧಾರ್ಥೆ ಇಂದುಗೆ ಪ್ರಪೋಸ್ ಮಾಡಿದಾನೆ ಅಂತ. ಇದನ್ನ ಕೇಳಿಸ್ಕೊಂಡಂತ ACP ಏನ್ ಹೇಳ್ತಾ ಇದೆಯಾ ಅಂತ ಕೇಳುವಾಗ ಇಲ್ಲಿ ಮತ್ತೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಯಾವಾಗಲೂ ಕೂಡ ಸಿದ್ಧಾರ್ಥನ ಹಿಂದೆ ಮುಂದೆ ತಿರುಗ್ತಾ ಇದ್ದಂಥ ಇಂದು ಸಿದ್ಧಾರ್ಥನ ಕ್ಯಾರೆಕ್ಟರ್ ಗೊತ್ತಾಗಿದ್ರಿಂದ ಅವನ ಬಗ್ಗೆ ಯೋಚನೆ ಮಾಡೋದನ್ನೇ ಬಿಟ್ಬಿಟ್ಟಿರ್ತಾಳೆ. ಅವತ್ತಿನ ದಿವಸನೇ ಸಿದ್ಧಾರ್ಥನ ಕರೆದಂಥ ಅವ್ರ ಪ್ರಿನ್ಸಿ ಕಾಲೇಜ್ನವರೆಲ್ಲರೂ ಕೂಡ ಕಾಂಪಿಟೇಷನ್ ಮಾಡಬೇಕು ಅಂತಿದ್ದಾರೆ. 3 ವರ್ಷದಿಂದ ಕೂಡ ನೀನೇ ಗೆಲ್ತಾ ಇರೋದ್ರಿಂದ ಎಲ್ಲ ಕಂಟೆಸ್ಟೆಂಟ್ ಸ್ಟೂಡೆಂಟ್ಸು ಕೂಡ ಈ ಕಾಂಪಿಟೇಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಎದುರುತ್ತಾ ಇದ್ದಾರೆ. ಸೊ ಈ ವರ್ಷ ನೀನು ಪಾರ್ಟಿಸಿಪೇಟ್ ಮಾಡಬೇಡ ಅಂತ ಹೇಳಿದ್ರು ಕೂಡ ಸಿದ್ಧಾರ್ಥ ನಾನು ಪಾರ್ಟಿಸಿಪೇಟ್ ಮಾಡೋದು ಗೆಲ್ಲೋದಕ್ಕೋಸ್ಕರ ಅಲ್ಲ, ನಾನು ಯಾವ ಪೊಸಿಷನಲ್ಲಿ ಇರ್ತೀನಿ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಅಷ್ಟೇ ಅಂತ ಹೇಳಿ ಈ ಕಾಂಪಿಟೇಷನಲ್ಲಿ ಸಿದ್ಧಾರ್ಥ ಪಾರ್ಟಿಸಿಪೇಟ್ ಮಾಡ್ತಾರೆ. ಸಿದ್ಧಾರ್ಥ ಜೊತೆಗೆ ಇಂದು ಕೂಡ ಪಾರ್ಟಿಸಿಪೇಟ್ ಮಾಡ್ತಾಳೆ. ಸೊ ಅಲ್ಲಿರೋರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡೋವಾಗಲೇ ಫೈನಲ್ ರಿಸಲ್ಟಲ್ಲಿ ಸಿದ್ಧಾರ್ಥ್ ಹಾಗೆ ಇಂದು ಇಬ್ಬರು ಕೂಡ ಸೇಮ್ ನಂಬರ್ಸ್ನ ತಗೊಂಡಿರ್ತಾರೆ. ಸೊ ಇದು ಟೈ ಆಗಿರುತ್ತೆ. ಇದರಿಂದ ಕಾಂಪಿಟೇಟರ್ ಅವರಿಬ್ರಿಗೂ ಕೂಡ ಒಂದು ಡಿಬೇಟ್ ಮಾಡಲಿಕ್ಕೆ ಅಂತ ಬಿಡ್ತಾರೆ, ಲೈಫ್ ಅಂದರೆ ಏನು ಅಂತ. ಫಸ್ಟ್ ಮಾತಾಡಿದಂಥ ಸಿದ್ಧಾರ್ಥ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬದುಕೋದಕ್ಕೆ ಬೇಕಾಗಿರೋದು ಕೇವಲ ಸೈನ್ಸ್ ಹಾಗೆ ಲಾಜಿಕ್ ಮಾತ್ರ. So logic is life and logic should be the way of life ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಂಥ ಆಡಿಟೋರಿಯಂ ಅಲ್ಲಿ ಇದ್ದವರೆಲ್ಲರೂ ಕೂಡ ಜೋರು ಕ್ಲಾಪ್ಸ್ ತಟ್ತಾರೆ. ಹಾಗೇನೆ ನೆಕ್ಸ್ಟು ಇಂದು ಕೂಡ ಮಾತಾಡಲಿಕ್ಕೆ ಅಂತ ಬರ್ತಾರೆ. ಹಾಗೆ ಅವ್ರ ಮಾತಿನ ಪ್ರಕಾರ ಲೈಫ್ ಅಂದರೆ ಎಮೋಷನ್ಸ್ ಅಂತ ಹೇಳ್ತಾರೆ. ಹಾಗೇನೆ ತಂದೆ ತೋರಿಸುವಂಥ ಕೇರ್ ಆಗಿರ್ಬೋದು, ತಾಯಿ ತೋರಿಸುವಂಥ ಪ್ರೀತಿ ಆಗಿರ್ಬೋದು, ಇದೆಲ್ಲವೂ ಕೂಡ ತುಂಬಾ ಲೈಫಿಗೆ ಬೇಕಾಗಿರುವಂಥ ಎಮೋಷನ್ಸ್ ಅಂತಾರೆ. ಹಾಗೆ emotions are happiness, emotions are life ಅಂತ ಹೇಳಿದ್ರಿಂದ ಈ ಒಂದು ಕಾಂಪಿಟೇಷನಲ್ಲಿ ಇಂದುನೇ ವಿನ್ ಆಗ್ತಾರೆ. ಇದರಿಂದ ಹೀರೋಗೆ ಸ್ವಲ್ಪ ಮಟ್ಟಿಗೆ ಇನ್ಸೆಕ್ಯೂರ್ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಕ್ಲಾಸ್ ರೂಮಿಗೆ ಬಂದಂಥ ಹೀರೋನ ಯಾರೂ ಕೂಡ ಅಪ್ರಿಸಿಯೇಟ್ ಮಾಡೋದಿಲ್ಲ. ಸೊ ಪ್ರತಿ ವರ್ಷವೂ ಕೂಡ ಹೀರೋ ವಿನ್ ಆಗಿ ಬಂದಿದ್ದ ದಿವಸ ಅವನನ್ನು ಅಪ್ರಿಸಿಯೇಷನ್ ಮಾಡ್ತಿದ್ದಂಥವ್ರು ಈಗ ಇಂದುನ ಅಪ್ರಿಸಿಯೇಷನ್ ಮಾಡ್ತಾರೆ. ಹಾಗೆಯೇ ಅವತ್ತಿನ ದಿವಸನೇ ಸಿದ್ಧಾರ್ಥಿಗೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಇರುತ್ತೆ. ಏನು ಅಂತಂದರೆ, ಈ ಸಲ ಇಡೀ ಕ್ಲಾಸಿಗೆ ಎಕ್ಸಾಮ್ಸಲ್ಲಿ ಸಿದ್ಧಾರ್ಥನ ಹಿಂದೆ ಹಾಕ್ದಂಥ ಇಂದು ಫಸ್ಟ್ ಬಂದಿರ್ತಾಳೆ. ಸೊ ಇದರಿಂದ ಶಾಕಿಗೆ ಒಳಗಾದಂಥ ಸಿದ್ಧಾರ್ಥ ಅವತ್ತಿನ ದಿವಸ ಪೂರ್ತಿ 24 ಗಂಟೆ ಕೂತಿದ್ದಂಥ ಪ್ಲೇಸ್ನಲ್ಲೇ ಕೂತು ಬಿಟ್ಟಿರ್ತಾನೆ. ಕ್ಲಾಸ್ ಮುಗಿಸ್ಕೊಂಡು ಎಲ್ಲರೂ ಕೂಡ ಮನೆಗೋಗಿ ನೆಕ್ಸ್ಟ್ ಡೇ ವಾಪಸ್ ಕ್ಲಾಸ್ ರೂಮಿಗೆ ಬಂದು ನೋಡಿದ್ರು ಕೂಡ ಸಿದ್ಧಾರ್ಥ್ ಅದೇ ಪ್ಲೇಸ್ನಲ್ಲೇ ಕೂತಿರ್ತಾನೆ. ನೆಕ್ಸ್ಟ್ ಡೇ ಎಲ್ಲ ಕ್ಲಾಸ್ಮೇಟ್ಸು ಕೂಡ ವಾಪಸ್ ಕ್ಲಾಸಿಗೆ ಬಂದಿದ್ದು ನೋಡಿದಂಥ ಸಿದ್ಧಾರ್ಥ್ ಎದ್ದೋಗುವಾಗ ಇಂದುನ ನೋಡಿ, ನಾನು 2-3 ದಿವಸದಿಂದ ಪ್ರಿಪೇರ್ ಆಗಿರಲಿಲ್ಲ, ಅದಕ್ಕೆ ನೀನು ಫಸ್ಟ್ ಬಂದೆ ಅಷ್ಟೇ, ಅದಕ್ಕೋಸ್ಕರ ಬೀಗಬೇಡ ಅಂತ ಹೇಳಿ ಕೆಲವೊಂದು ಜನರಲ್ ನಾಲೆಡ್ಜ್ ಕ್ವೆಶನ್ಸ್ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಎಲ್ಲ ಕ್ವೆಶನ್ಸ್ಗೂ ಕೂಡ ಇಂದು ಕರೆಕ್ಟಾಗಿ ಆನ್ಸರ್ ಮಾಡ್ತಾಳೆ. ಹಾಗೆಯೇ ತುಂಬ ಸಿಂಪಲ್ ಆಗಿರುವಂಥ ಒಂದು ಕ್ವೆಶನ್ ಕೇಳಿದಾಗ ಸಿದ್ಧಾರ್ಥ ಸ್ವಲ್ಪ ತಡಬಡಾಯಿಸ್ತಾನೆ. ಸೊ ಇದನ್ನ ನೋಡಿದಂಥ ಇಂದು, ನಿನಗೆ ಈಗೋ ಅನ್ನೋದು ಫುಲ್ಲಾಗಿ ಹೋಗಿದೆ, ಸ್ವಲ್ಪ ಅದರಿಂದ ಆಚೆ ಬಾ, ಯಾವಾಗಲೂ ಕೂಡ ಪುಸ್ತಕ ಓದ್ತಾ ಇದ್ರೆ ಏನೂ ಕೂಡ ಯೂಸ್ ಇಲ್ಲ, ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡು ಅಂತ ಹೇಳಿ ಸಿದ್ಧಾರ್ಥಿಗೆ ಅರ್ಥ ಆಗೋ ರೀತಿ ಬೈದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಮನೆಗೆ ಬಂದಂಥ ಸಿದ್ಧಾರ್ಥ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಹುಡುಗಿ ಜೊತೆಗೆ ಮಿಸ್ಬಿಹೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲೇ ಇದ್ದಂಥ ಅವರಮ್ಮ ಅದನ್ನು ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಹಾಗೇನೆ ಅವಳಿಗಿಂತ 2 ನಿಮಿಷ ಮುಂಚೆ ನಾನು ಸಿಕ್ಕಿದ್ದಿದ್ರೆ ನಿನ್ನ ದೃಷ್ಟಿಯಲ್ಲಿ ಏನಾಗ್ತಿತ್ತು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈಗ ಸಿದ್ಧಾರ್ಥಿಗೆ ಜೀವನ ಅಂದರೆ ಏನು ಅಂತ ಅರ್ಥ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ದೇಹಕ್ಕೆ ಏನು ಬೇಕೋ ಅದನ್ನು ಒದಗಿಸೋದಷ್ಟೇ ಜೀವನ ಅನ್ಕೊಂಡಂಥ ಸಿದ್ಧಾರ್ಥಿಗೆ ಎಮೋಷನ್ಸ್ ಕೂಡ ಸ್ಟಾರ್ಟ್ ಆಗತ್ತೆ. ಸೊ ಈ ರೀತಿ ಎಮೋಷನ್ಸಿಂದ ಮನೆ ಹತ್ರ ಬರ್ತಾ ಇದ್ದಂಥ ಸಿದ್ಧಾರ್ಥಿಗೆ ಈ ಮುಂಚೆ ಅವನ ಕ್ಲಾಸ್ಮೇಟ್ ಅವನಿಗೆ ಹೊಡಿಲಿಕ್ಕೆ ಹೋಗಿರ್ತಾನೆ. ಇವತ್ತು ಕೂಡ ಅದೇ ರೀತಿಯ ಒಂದು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದ್ರಿಂದ ಸಿದ್ಧಾರ್ಥ್ ರೋಡಲ್ಲೇ ಜೋರಾಗಿ ಜಗಳ ಮಾಡೋದಕ್ಕೆ ಹಾಗೇನೆ ಫೈಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದನ್ನ ನೋಡಿದಂಥ ಅವನಮ್ಮ ಆಗ್ಲೇ ಸಿದ್ಧಾರ್ಥ್ ತಂದೆಗೆ ಕಾಲ್ ಮಾಡಿ ಹೇಳ್ತಾರೆ. ಇದರಿಂದ ತುಂಬ ಖುಷಿಯಾದಂಥ ಸಿದ್ಧಾರ್ಥನ ತಂದೆ ಆ ಜಗಳನ ಬಿಡಿಸಿ ಸಿದ್ಧಾರ್ಥನ ಕರ್ಕೊಂಡು ಬಂದು ಒಳಗಡೆ ಮಲಗಿಸ್ತಾರೆ. ಹಾಗೆಯೇ ಸಿದ್ಧಾರ್ಥ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ಪ್ರತಿ ದಿವಸನೂ ಕೂಡ ಕರೆಕ್ಟ್ ಟೈಮ್ಗೆ ಎದ್ದೇಳ್ತಾ ಇದ್ದಂಥ ಸಿದ್ಧಾರ್ಥ್ ಅವತ್ತಿನ ದಿವಸ ಲೇಟಾಗಿ ಎದ್ದೇಳ್ತಾನೆ. ಇದರಿಂದ ಅವರೆಲ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ನಾರ್ಮಲ್ ಆಗಿ ಸಿದ್ಧಾರ್ಥ್ ಬಾಕಿ ಹುಡುಗರೆಲ್ಲ ಹೇಗೆ ರೆಡಿಯಾಗಿ ಬರ್ತಾರೋ ಅದೇ ರೀತಿ ತಯಾರಾಗಿ ಕೆಳಗಡೆ ಬಂದು ಅವರಮ್ಮ ಮಾಡಿಕೊಟ್ಟಂಥ ದೋಸೆನ ಮೊದಲನೇ ಸಲ ಖುಷಿಯಿಂದ ತಿಂತಾನೆ. ಇದರಿಂದ ಅವರಮ್ಮನಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಅವ್ರ ಅತ್ತೆ ಮಗಳು ರಾಧನ್ಗೂ ಕೂಡ ಸಿದ್ಧಾರ್ಥ್ನ ಈ ಒಂದು ಮೇಕ್ ಓವರ್ನ ನೋಡಿ ಸಖತ್ ಖುಷಿ ಪಡ್ತಾಳೆ. ಕಾಲೇಜ್ಗೆ ಬಂದಂಥ ಸಿದ್ಧಾರ್ಥ್ನ ಹೊಸ ರೀತಿಯ ಮೇಕ್ ಓವರ್ ನೋಡಿ ಕ್ಲಾಸ್ಮೇಟ್ಸ್ ಎಲ್ಲ ದಂಗಾಗಿ ನಿಂತಿದ್ರೆ ಹೀರೋಯಿನ್ ಕೂಡ ತುಂಬಾನೇ ಶಾಕಿಂದ ನಿಂತಿರ್ತಾಳೆ. ಹಾಗೆಯೇ ಹೀರೋಯಿನ್ಗೆ ಮೆಲ್ಲಗೆ ಹಗ್ ಮಾಡಿಕೊಂಡು ಸಿದ್ಧಾರ್ಥ್ ಕ್ಲಾಸಿಗೆ ಹೋಗಿ ಬಾಕಿ ಸ್ಟೂಡೆಂಟ್ಸ್ ಥರನೇ ಅವನು ಕೂಡ ಪ್ರತಿದಿನ ಕ್ಲಾಸ್ ಅಟೆಂಡ್ ಮಾಡ್ತಾ ನಾರ್ಮಲ್ ಲೈಫ್ನ ಲೀಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈಗಲೂ ಕೂಡ ಇಂದು ಸಿದ್ಧಾರ್ಥನ ತುಂಬ ಖುಷಿಯಿಂದನೇ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಕಾಲೇಜ್ನ ಎಂಡಿಂಗ್ ಡೇಸ್ನಲ್ಲಿ ಟ್ರೆಡಿಷ್ನಲ್ ಡೇ ಇದ್ದಿದ್ರಿಂದ ಇಂದುನ ಲಂಗಾದಾವಣಿನಲ್ಲಿ ನೋಡಿದಂಥ ಸಿದ್ಧಾರ್ಥಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗತ್ತೆ. ಕ್ಯಾಂಪಸ್ ಸೆಲೆಕ್ಷನ್ ದಿವಸ ಇಂದು ಕೂಡ ಅಟೆಂಡ್ ಮಾಡ್ಲಿಕ್ಕೆ ಬಂದಿದ್ನ ನೋಡಿದಂಥ ಇಂದುನ ಫ್ರೆಂಡು ನಿನಗೆ IAS dream ಅಲ್ವಾ ಅಂತ ಕೇಳೋವಾಗ ಹಾಗೇನಿಲ್ಲ, ಇದು ಸಿವಿಲ್ಸ್ಗೆ ಪ್ರಾಕ್ಟೀಸ್ ಅಷ್ಟೇ ಅಂತ ಹೇಳ್ತಾಳೆ. ಈ ರೀತಿ ಡಿಸ್ಕಸ್ ಮಾಡ್ತಾ ಇರುವಾಗ್ಲೇ ಜೋರಾಗಿ ಮಳೆ ಬಂದಿದ್ರಿಂದ ಅಲ್ಲಿರೋರೆಲ್ಲರೂ ಕೂಡ ಹೊರಟೋಗ್ತಾರೆ. ಹಾಗೆಯೇ ಅಲ್ಲಿ ಇಂದು ನಿಂತಿರೋವಾಗ ಅಲ್ಲಿಗೆ ಬಂದಂಥ ಸಿದ್ಧಾರ್ಥ ಇಂದುಗೆ ಪ್ರಪೋಸ್ ಮಾಡ್ತಾನೆ. ಸೊ ಈ ಪ್ರಪೋಸಲ್ನ ಇಂದು ಕೂಡ ಒಪ್ಕೊಳ್ತಾಳೆ. ಲಾಜಿಕ್ಕೇ ಇಲ್ದಿದ್ದ ಸಿಚುವೇಶನ್ ಅಂದರೆ ಇದೇ ಅನಿಸುತ್ತೆ. If in case ಆ ರೀತಿ ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆಯೋದಕ್ಕೆ ಸಾಧ್ಯನಾ? ಹಾಗೆಯೇ ಇದನ್ನು ನೋಡಿದಂಥ ಪ್ರಿನ್ಸಿಪಲ್ಲು ಇದೇ ನಿಜವಾದ ಕ್ಯಾಂಪಸ್ ಸೆಲೆಕ್ಷನ್ ಅನ್ನೋದಕ್ಕೆ ಸಾಧ್ಯನಾ? ಸರಿ, ಪ್ರಪೋಸಲ್ಲು ಮುಗೀತು. ಪ್ರಪೋಸಲ್ ಮುಗಿದ್ಮೇಲೆ ಈ ವಿಷಯನ ಅವ್ರ ಅತ್ತೆ ಮಗಳು ರಾಧನ ಹತ್ರನೂ ಹೇಳ್ದ. ಅದಾದಮೇಲೆ ಅವರಿಬ್ಬರು ಕೂಡ ಒಬ್ರಿಗೊಬ್ರು ತುಂಬಾ ಕ್ಲೋಸ್ ಆಗ್ತಾರೆ. ಈ ಎಲ್ಲ ವಿಷಯನೂ ಕೂಡ ಸಿದ್ಧಾರ್ಥ್ ತಂದೆ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಕಾರಣ ಇಷ್ಟೇ, ತನ್ನ ಒಬ್ಬನೇ ಮಗನಿಗೆ ಏನೂ ಆಗಬಾರ್ದು ಅನ್ನೋ ಉದ್ದೇಶದಿಂದ. ಸೊ ಇದರಿಂದ ಸಿದ್ಧಾರ್ಥಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಹಾಗೆಯೇ ನಾವು ನೋಡ್ತೀವಿ, ಇಷ್ಟು ದಿವಸ ಯಾವುದೇ ಎಮೋಷ್ನಲ್ ಇಲ್ದೇ ಬದುಕ್ತಾ ಇದ್ದಂಥ ಸಿದ್ಧಾರ್ಥ ಇವಾಗ ಎಮೋಷ್ನಲ್ ಫೀಲಿಂಗ್ಸ್ ಎಲ್ಲವೂ ಕೂಡ ಮಾಮೂಲಿ ಮನುಷ್ಯನಿಗೆ ಇರೋದಕ್ಕಿಂತ ಜಾಸ್ತಿ ಬಂದಿರುತ್ತೆ. If in case ಏನಾದ್ರೂ ಇಂದೂನ ನೋಡಬೇಕು ಅಂತ ಅವರಮ್ಮ ಕೇಳಿದ ದಿವಸ ಹೇಗಾದರೂ ಸರಿ ಇಂದೂನ ತೋರಿಸ್ಲೇಬೇಕು ಅನ್ನೋ ಉದ್ದೇಶದಿಂದ ಒಂದು ಲಿಮಿಟ್ನ ಕ್ರಾಸ್ ಮಾಡಿ ಅವ್ರ ಪೇರೆಂಟ್ಸ್ನ ಕರ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ನೋಡ್ತಿದ್ದಂಥ ಅವ್ರ ಪೇರೆಂಟ್ಸ್ಗಂತೂ ತುಂಬಾ ಭಯ ಆಗತ್ತೆ. ಯಾಕೆ ಅಂತಂದರೆ ಹೇಗೆ ಒಬ್ಬ ವ್ಯಕ್ತಿ ಫಾಸ್ಟಿಂಗ್ ಮುಗಿದ್ಮೇಲೆ ಸಿಕ್ಕಿದ್ನೆಲ್ಲ ತಿನ್ನಬೇಕು ಅನ್ನೋ ಆಸೆ ಪಡ್ತಾನೋ ಹಾಗೆ ಸಿದ್ಧಾರ್ಥನ ಜೀವನ ಕೂಡ ಹಾಗೆ ಆಗಿರತ್ತೆ. ಪ್ರತಿಯೊಂದನ್ನು ಕೂಡ ತುಂಬಾ ಫೀಲ್ ಮಾಡ್ತಾ ಇದ್ದಿದ್ರಿಂದ ಅವನಲ್ಲಿದ್ದಂಥ ಫೀಲಿಂಗ್ಸು ಎಮೋಷನ್ಸು ಎಲ್ಲವೂ ಕೂಡ ನಾರ್ಮಲ್ ವ್ಯಕ್ತಿಗಿಂತ 10 ಪಟ್ಟು ಜಾಸ್ತಿ ಇರುತ್ತೆ. ಹೀಗಿರುವಾಗಲೇ ಒಂದು ದಿವಸ ಸಿದ್ಧಾರ್ಥನ ಅತ್ತೆ ಮಗಳು ರಾಧನ್ ಬರ್ತಡೇ ಇರುತ್ತೆ. ಸೊ ಅವಳ ಬರ್ತಡೆಗೆ ವಿಶ್ ಮಾಡಲಿಕ್ಕೆ ಅಂತ ಸಿದ್ಧಾರ್ಥ್ ಹಾಗೇನೆ ಇಂದು ಇಬ್ಬರು ಕೂಡ ಬರ್ತಾರೆ. ಹಾಗೆ ಬರ್ತಡೇ ವಿಶ್ ಮಾಡಿದ್ಮೇಲೆ ಎಲ್ಲರೂ ಸೇರಿ ಗೇಮ್ ಆಡೋವಾಗ ಟ್ರೂತ್ ಆರ್ ಡೇರ್ ಗೇಮ್ ಆಡ್ತಾ ಇರ್ತಾರೆ. ಇಂದುಗೆ ಡೇರ್ ಹೇಳಿದ್ರಿಂದ ಸಿದ್ಧಾರ್ಥಿಗೆ ಕಿಸ್ ಮಾಡೋಕೆ ಹೇಳ್ತಾರೆ. ಆಲ್ರೆಡಿ ಸಿದ್ಧಾರ್ಥ್ ಎಮೋಷನ್ಸ್ ಫೀಲಿಂಗ್ಸ್ ಎಲ್ಲವೂ ಕೂಡ ಜಾಸ್ತಿ ಇದ್ದಿದ್ರಿಂದ ಆ ಪ್ಲೇಸ್ ಯಾವುದು ಅನ್ನೋದು ಮರ್ತಂತ ಸಿದ್ಧಾರ್ಥ್ ಅವಳ ಜೊತೆಗೆ ಕಿಸ್ಗಿಂತ ಜಾಸ್ತಿ ಮೂವ್ ಮಾಡಲಿಕ್ಕೆ ಅಂತ ಟ್ರೈ ಮಾಡ್ತಾ ಇರ್ತಾನೆ. ಸೊ ಅವನನ್ನು ಕಂಟ್ರೋಲ್ ಮಾಡೋಕ್ಕೆ ಆಗ್ದೇ ಇಂದು ಅವನಿಗೆ ಜಾಡ್ಸ್ ಒದ್ದು ಅಲ್ಲಿಂದ ಹೊರಟೋಗ್ತಾಳೆ. ಸೊ ಈ ಸಿಚುಯೇಷನ್ ಆದಮೇಲೆ ಇಂದುಗೆ ಸಿದ್ಧಾರ್ಥ್ ಮೇಲೆ ತುಂಬಾ ಕೋಪ ಬಂದಿರುತ್ತೆ. ಕಷ್ಟಪಟ್ಟು ರಾಧನೆ ಇಂದುನ ಕನ್ವಿನ್ಸ್ ಮಾಡ್ತಾಳೆ, ಅವನಿಗಿರೋ ಅಂಥ ಫೀಲಿಂಗ್ಸ್ ಏನು. ಹಾಗೆಯೇ ಇದಕ್ಕಿದ್ದಂಗೆ ಇಷ್ಟು ದಿವಸ ನಿರ್ಲಿಪ್ತನಾಗಿದ್ದಂಥ ಸಿದ್ಧಾರ್ಥಿಗೆ ಫೀಲಿಂಗ್ಸ್ ಎಮೋಷನ್ಸ್ ಎಲ್ಲವೂ ಕೂಡ ಜಾಸ್ತಿ ಆಗಿದ್ರಿಂದ ಅವನೇ ರೀತಿ ಬಿಹೇವ್ ಮಾಡ್ತಾ ಇದ್ದಾನೆ ಅಷ್ಟೇ. ಆದಷ್ಟು ನಿನ್ನ ಕೈಯಲ್ಲಿ ಮಾತ್ರ ಅವನನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿದ್ರಿಂದ ಇಂದು ಕೂಡ ಸರಿ ಅಂತ ಒಪ್ಕೊಳ್ತಾಳೆ. ಸಿದ್ಧಾರ್ಥನ ಬಿಹೇವಿಯರ್ನ ದಿನದಿನಕ್ಕೂ ಕೂಡ ನೋಡ್ತಾ ಇದ್ದಂಥ ಪೇರೆಂಟ್ಸು ಕೊನೆಗೆ ಅವನನ್ನು ಒಬ್ಬರು ಸೈಕಿಯಾಟ್ರಿಸ್ಟ್ ಹತ್ರ ಚೆಕ್ ಮಾಡಿಸಿದಾಗ ಗೊತ್ತಾಗುತ್ತೆ ಸಿದ್ಧಾರ್ಥಿಗೆ ಎಮೋಷನ್ಸ್ ಹೈಜಾಕಿಂಗ್ ಆಗ್ತಾ ಇದೆ. ಈ ವಿಷಯ ಸಿದ್ಧಾರ್ಥಿಗೂ ಕೂಡ ಗೊತ್ತಿಲ್ಲ. ಇದನ್ನು ಕಂಟ್ರೋಲ್ ಮಾಡೋದು ಕೂಡ ತುಂಬಾನೇ ಕಷ್ಟದಾಯಕವಾದ ಕೆಲಸ ಆಗಿರುತ್ತೆ. ಸೊ ಸಿದ್ಧಾರ್ಥಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು ಅಂತಂದರೆ ಅವನ ಜೊತೆಗೆ 24x7 ಯಾರಾದರೂ ಒಬ್ಬರು ಇರಲೇಬೇಕು ಅಂತ ಡಾಕ್ಟರ್ ಹೇಳಿದ್ರಿಂದ ಸಿದ್ಧಾರ್ಥ್ ಹಾಗೇನೆ ಇಂದು ಇಬ್ಬರು ಕೂಡ ಮನೆಯಿಂದ ಸ್ವಲ್ಪ ದೂರ ಬಂದು ಅವನನ್ನು ನೋಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹೀಗಿರುವಾಗಲೇ ಒಂದು ದಿವಸ ಹಿಂದುವಿನ ತಾಯಿ ಹಿಂದೂಗೆ ಫೋನ್ ಮಾಡಿ, ನಾಳೆ ದಿವಸನೇ ನಿನ್ನ ಎಕ್ಸಾಮ್ ಇದೆ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ವಾ, ಆದಷ್ಟು ಬೇಗ ಊರಿಗೆ ವಾಪಸ್ ಬಾ ಅಂತ ಕರೆದಿದ್ರಿಂದ ಅವತ್ತಿನ ದಿವಸ ರಾತ್ರಿನೇ ಹಿಂದೂ ಹಾಗೆ ಸಿದ್ಧಾರ್ಥ್ ಇಬ್ಬರು ಕೂಡ ಹೊರಡ್ತಾರೆ. ಈ ರೀತಿ ಕಾರ್ನಲ್ಲಿ ಹೋಗೋವಾಗ್ಲೇ ಕೆಲವೊಂದು ಹುಡುಗರು ಅವರಿಬ್ರು ಕೂಡ ರೇಗ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಸಿದ್ಧಾರ್ಥಿಗೆ ತುಂಬಾನೇ ಇರಿಟೇಟ್ ಆಗುತ್ತೆ. ಹಾಗೇನೆ ಆ ಹುಡುಗರು ಹಾಗೇನೆ ಸಿದ್ಧಾರ್ಥ್ ಮಧ್ಯೆ ಒಂದು ಫೈಟಿಂಗೇ ನಡೆಯುತ್ತೆ. ಎಷ್ಟೇ ಹಿಂದೂ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡಿದ್ರು ಕೂಡ ಸಿದ್ಧಾರ್ಥ್ ಕಂಟ್ರೋಲ್ ಆಗೋದೇ ಇಲ್ಲ. ಫೈನಲಿ ಹಿಂದೂ ಕಾಲ್ ಮಾಡಿದ್ರಿಂದ ಪೊಲೀಸ್ನವರೆಲ್ಲ ಬಂದು ಇವರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗೇನೆ ಇಂದು ಇನ್ಸ್ಪೆಕ್ಟರ್ ಹತ್ರ ನನಗೆ ನಾಳೆ 9 ಗಂಟೆ ಅಷ್ಟರಲ್ಲಿ ಎಕ್ಸಾಮ್ ಇದೆ, ಇವತ್ತೊಂದಿನ ನನಗೆ ಎಕ್ಸ್ಕ್ಯೂಸ್ ಮಾಡಿ ಅಂತ ಸಾಫ್ಟಾಗಿ ಕೇಳ್ತಾ ಇದ್ರೆ ಸಿದ್ಧಾರ್ಥ ತುಂಬಾ ರ್ಯಾಶ್ ಆಗಿ ಪೊಲೀಸ್ ಹತ್ರ ಕೇಳ್ತಾ ಇರ್ತಾರೆ. ಇದರಿಂದ ಟ್ರಿಗರ್ ಆದಂಥ ಪೊಲೀಸ್ ಅವರಿಬ್ಬರನ್ನು ಕೂಡ ಕಂಬಿ ಹಿಂದೆ ನಿಲ್ಲಿಸ್ತಾರೆ. ಈ ರೀತಿ ನಿಲ್ಲಿಸಿದ್ರಿಂದ ಇಂದುಗಂತೂ ತುಂಬಾನೇ ಬೇಜಾರಾಗುತ್ತೆ. ಯಾಕೆ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಇಂದುಗೆ ಸಿವಿಲ್ ಎಕ್ಸಾಮ್ ಇರತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗು ಇವರಿಬ್ರು ರಿಲೀಸ್ ಆಗೋಷ್ಟ್ರೊಳಗಾಗ್ಲೇ ಎಕ್ಸಾಮಿನ ಟೈಮಿಂಗ್ಸ್ ಕೂಡ ಮುಗ್ದೋಗಿರುತ್ತೆ. ಸೊ ಇಷ್ಟೆಲ್ಲ ನಡೆದಿದ್ದು ಸಿದ್ಧಾರ್ಥ ತನ್ನ ಎಮೋಷನನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕಾಗ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಂತ ಹಿಂದೂ, ನಾನು ನಿನಗೆ ಪ್ಯಾಂಪರ್ ಮಾಡಿ ಹೇಳ್ದೆ, ಒಂದು ಮಗುಗೆ ಹೇಳ್ದಂಗೆ ಹೇಳ್ದೆ, ಪ್ರೀತಿ ಮಾಡಿ ಹೇಳ್ದೆ, ಇಷ್ಟೆಲ್ಲ ಹೇಳಿದ್ರು ಕೂಡ ನಿನಗೆ ನಿನ್ನ ಎಮೋಷನ್ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂತಂದಮೇಲೆ ನಾನು ಇನ್ಮೇಲೆ ನಿನ್ನ ಜೊತೆಗಿದ್ದು ಕೂಡ ಅರ್ಥ ಇಲ್ಲ ಅಂತ ಹೇಳಿ ಅಲ್ಲೇ ಡ್ರಾಪ್ ಮಾಡಿಕೊಂಡು ಅಲ್ಲಿಂದ ಸೀದಾ ಹೊರಟೋಗ್ತಾಳೆ. ಸೊ ಇಲ್ಲಿಗೆ ಫ್ಲ್ಯಾಶ್ ಬ್ಯಾಕ್ ಮುಗಿದು ACP ಕೇಳ್ತಾರೆ, ನಿನಗಿನ್ನೂ ಕೂಡ ಸಿದ್ಧಾರ್ಥ್ ಮೇಲೆ ಪ್ರೀತಿ ಇದೆಯಾ? ಸೊ ವೆಯ್ಟ್ ಮಾಡು, ಏನು ವಿಷಯ ಅನ್ನೋದನ್ನ ನಾನು ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಹಾಗೆ ಈ ಕಡೆ ಸಿದ್ಧಾರ್ಥ ರೋಡ್ನಲ್ಲಿ ಸಿಕ್ಕಂತ ಕಾರು, ಬಸ್ಸು ಎಲ್ಲ ವೆಹಿಕಲ್ಸ್ನಲ್ಲೂ ಕೂಡ ಇಂದು ಇರ್ಬೋದಾ ಅಂತ ಹೇಳಿ ಹುಚ್ಚನ್ ಥರ ಕಿರ್ಚಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಅವತ್ತಿನ ದಿವಸ ರಾತ್ರಿನೇ ACP Siddharth ಹತ್ರ, ಇಂದು ಅಂದರೆ ನಿನಗೆ ಪೇಯ್ನ್ ಅಲ್ವಾ, ಆದಷ್ಟು ಅವಳನ್ನು ಅವಾಯ್ಡ್ ಮಾಡು ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಅವನನ್ನು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಸಿದ್ಧಾರ್ಥ, ಸರ್ ಅವಳು ನನಗೆ ಪೇಯ್ನ್ ಅಲ್ಲ, ಅವಳು ನನ್ನ ಪ್ಲೆಷರ್, ನನಗೆ ಹಿಂದೂ ಬೇಕು ಸರ್, ನೀವು ದಯವಿಟ್ಟು ಅವಳನ್ನು ಕನ್ವಿನ್ಸ್ ಮಾಡಿ, ಅವಳಿಲ್ಲದೆ ಇದ್ದರೆ ನಾನು ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ತುಂಬ ದುಃಖದಿಂದ ಮಾತಾಡ್ತಾ ಇರುವಾಗಲೇ ಅವ್ನು ಮತ್ತೆ ಅವನ ರಿಯಾಕ್ಷನ್ ಚೇಂಜ್ ಆಗೋಗುತ್ತೆ. ಅಲ್ಲಿ ಹೋಗ್ತಾ ಇದ್ದಂಥ ಒಂದು ವೆಹಿಕಲ್ಸ್ನ ನೋಡಿದಂಥ ಸಿದ್ಧಾರ್ಥ ಹಿಂದೂ ಅದರಲ್ಲಿ ಇರ್ಬೋದು ಅಂತ ಕೂಗಾಡ್ಕೊಂಡು ಅದರಿಂದನೇ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದನ್ನು ನೋಡಿದಂಥ ACP Siddharth parents ಹತ್ರ ಬಂದು, ಅವನು ವಾಪಸ್ ಬರಲಿಕ್ಕೆ ಆಗ್ದೇ ಇರೋಷ್ಟು ದೂರ ಹೊರಟೋಗಿದ್ದಾನೆ, ನೀವು ಮಾತ್ರ ಅವನನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ. ಸಿದ್ಧಾರ್ಥನ ಎಮೋಷನಲ್ಲು ಸ್ವಲ್ಪ ಸ್ವಲ್ಪಕ್ಕೂ ಕೂಡ ಸ್ಪ್ಲಿಟ್ ಆಗ್ತಾನೆ ಇದೆ, ಆದಷ್ಟು ಅವನನ್ನು ನಾವು ಸೇವ್ ಮಾಡ್ಕೊಳ್ದೇ ಇದ್ರೆ ಅವನನ್ನು ಕಳ್ಕೊಳ್ಳೋ ಅಂಥ ಸಾಧ್ಯತೆ ಇರುತ್ತೆ ಅಂತ ಹೇಳಿದ್ರಿಂದ ಸಿದ್ಧಾರ್ಥನ ಹೇಗಾದರೂ ಸರಿ ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೆ ಅವನ ಪೇರೆಂಟ್ಸು ಹಾಗೆ ಅತ್ತೆ ಮಗಳು ಎಲ್ಲರೂ ಕೂಡ ಬರ್ತಾರೆ. ಆದರೆ ಸಿದ್ಧಾರ್ಥಿಗೆ ಅವನ ಮೈ ಮೇಲೆ ಪ್ರಜ್ಞೆನೇ ಇರೋದಿಲ್ಲ. ಆಗ್ಲೇ ಅವನ ಕೂಗಾಟ ಹಾಗೆ ಅವನ ಪ್ರೀತಿನ ನೋಡಿದಂಥ ಹಿಂದೂ ವಾಪಸ್ ಸಿದ್ಧಾರ್ಥ ಹತ್ರ ಬಂದು, ನಾನು ಬಂದಿದ್ದೀನಿ ಸಿದ್ಧಾರ್ಥ್ ನಿನಗೋಸ್ಕರ ಅಂತ ಹೇಳ್ತಾಳೆ. ಸೊ ಸಿದ್ಧಾರ್ಥ್ ಕೂಡ ಖುಷಿಯಿಂದ ಅವಳ ಜೊತೆ ಮಾತಾಡ್ತಾ ಇರುವಾಗಲೇ ಅವ್ನಿಗೇನನ್ಸುತ್ತೋ ಏನೋ, ಪುನಃ ಇಂದು ಹತ್ರ ನೀನೇ ಅಲ್ವಾ ನನ್ನ ಹಿಂದೂನ ನನ್ನಿಂದ ಕಿತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿರೋದು ಅಂತ ಹೇಳಿ ಅವಳು ಕುತ್ತಿಗೆನ ಹಿಚ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದರಿಂದ ಹಿಂದೂಗೆ ತುಂಬಾ ಪೇಯ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ್ಲೇ ಅಲ್ಲಿ ಹೋಗ್ತಾ ಇದ್ದಂಥ ಬಸ್ನ ನೋಡಿದಂಥ ಸಿದ್ಧಾರ್ಥ್ ತನ್ನ ಮೈ ಮೇಲೆ ಪ್ರಜ್ಞೆನೇ ಇಲ್ದಂಗೆ ಆ ಬಸ್ನ ಹಿಂದೆ ಹಿಂದೂ ಅಂತ ಕಿರ್ಚ್ಕೊಂಡು ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗಲೇ ಬಂದಂಥ ಒಂದು ಕಾರು ಸಿದ್ಧಾರ್ಥನ ಜೋರಾಗಿ ಓಡ್ಕೊಂಡು ಅಲ್ಲಿಂದ ಹೊರಟೋಗುತ್ತೆ. ಸೊ ಸಿದ್ಧಾರ್ಥ್ ಹಿಂದೂ ಹಿಂದೂ ಅಂತ ಹೇಳ್ಕೊಂಡೆ ಅವನ ಒಂದು ಕೊನೆ ಉಸಿರನ್ನ ಎಳಿತಾನೆ. ಕೊನೆಗೂ ಸಿದ್ಧಾರ್ಥ್ ಹಿಂದುವಿನ ಪ್ರೀತಿಯಲ್ಲಿ ಒಬ್ಬ ಭಗ್ನ ಪ್ರೇಮಿಯಾಗೆ ಉಳ್ಕೊಂಡ. ಸೊ ಈ ಮೂವಿ ನೋಡಿದ್ಮೇಲೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಯಾರ್ದು ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕ್ಸಿಂದ ಯೂಟ್ಯೂಬ್ ನನ್ನ ಚಾನಲ್ನ ಬೇರೆಯವ್ರಿಗೂ ಕೂಡ ಸಜೆಸ್ಟ್ ಮಾಡುತ್ತೆ. ಸೊ ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇಂಥದ್ದೇ ಒಂದು ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಸೊ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. Still then take care, love you all, thank you for watching, bye.